ರಾಜ್ಯದಲ್ಲಿ 2.5 ವರ್ಷದ ಬಳಿಕ ನಮ್ಮದೇ ಸರ್ಕಾರ, ಚುನಾವಣೆ ಯಾವಾಗ ಬರುತ್ತೆ ಅಂತ ಕಾಯ್ತಿದ್ದಾರೆ ಅಂತ ಕೇಂದ್ರ ಸಚಿವ HD Kumaraswamy ಹೇಳಿಕೆಯನ್ನ ಕೊಟ್ಟಿದ್ರು. ಈ ಒಂದು ಹೇಳಿಕೆಗೆ ಇದೀಗ ಡಿಸಿಎಂ ಡಿಕೆ ಶಿವಕುಮಾರ್ ತಿರುಗೇಟನ್ನ ಕೊಟ್ಟಿದ್ದಾರೆ. ಚುನಾವಣೆ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ದಾರೆ, ಆದ್ರೆ 2.5 ವರ್ಷ ಆದ ಬಳಿಕ ನಮ್ಮದೇ ಸರ್ಕಾರ ರಚನೆ ಆಗತ್ತೆ ಅಂತ ಕುಮಾರಸ್ವಾಮಿ ಕೊಟ್ಟಂತಹ ಹೇಳಿಕೆಗೆ ಡಿಕೆ ಶಿವಕುಮಾರ್ ತಿರುಗೇಟು ನೀಡಿದ್ದಾರೆ. ಈ ಡೈಲಾಗ್ ಎಷ್ಟು ಸಾರಿ ಹೇಳಿ ಆಗಿದೆ ಅಂತ ಕೇಳಿದ್ದಾರೆ ಡಿಕೆ ಶಿವಕುಮಾರ್. ಈ ರೀತಿಯ ಮಾತನ್ನ ಕೇಳಿ ಕೇಳಿ ನಮಗೂ ಸಾಕಾಗಿದೆ. ಇವರ ನಾಯಕತ್ವದಲ್ಲಿ ಜೆಡಿಎಸ್ ಪಕ್ಷ 18 ಸ್ಥಾನಕ್ಕಿಳಿದಿದೆ. ಇನ್ನು ಮುಂದಿನ ಬಾರಿ 8 ಅಥವಾ 9 ಸ್ಥಾನಗಳಿಗೆ ಜೆಡಿಎಸ್ ಪಕ್ಷ ಕುಸಿಯಲಿದೆ. Hit and run, blackmail ಮಾಡೋದಲ್ಲ, ಬಹಿರಂಗ ಚರ್ಚೆಗೆ ಬರಬೇಕು. ಬಹಿರಂಗ ಚರ್ಚೆಗೆ ಬಂದು ದಾಖಲೆ ಸಮೇತವಾಗಿ ಮಾತಾಡ್ಲಿ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಇದೀಗ ಸವಾಲು ಹಾಕಿದ್ದಾರೆ. ನನ್ನ ಹುಳುಕು ಏನಿದೆ ಎಲ್ಲವನ್ನ ಬಿಚ್ಚಿಡು, ನಿನ್ನದನ್ನ ನಾನು ಬಿಚ್ಚಿಡುವೆ. ಮುಂದಿನ ಚುನಾವಣೆಯಲ್ಲಿ ಜೆಡಿಎಸ್ 8ರಿಂದ 9 ಸ್ಥಾನಗಳಿಗೆ ಕುಸಿಯಲಿದೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಚರ್ಚೆ, ವಾದ, ವಿವಾದ ಎಲ್ಲವೂ ಇರಬೇಕು. ಕುಮಾರಸ್ವಾಮಿ ನನ್ನ ವಿರುದ್ಧ ಇರುವ ದಾಖಲೆ ತಂದು ಬಹಿರಂಗ ಚರ್ಚೆಯಲ್ಲಿ ಭಾಗವಹಿಸಲಿ. ಕುಮಾರಸ್ವಾಮಿ ಬಳಿ ಸಾಕ್ಷಿ ಗುಡ್ಡೆ ಇದ್ರೆ ಜನರಿಗೆ, ರಾಜ್ಯಕ್ಕೆ ಒಳ್ಳೇದು ಮಾಡಿದ್ರೆ ಅದನ್ನ ದಾಖಲೆ ಸಮೇತ ಬಂದು ಹೇಳಿ. ಜನ ಅವರಿಗೆ ಮತ ಕೊಟ್ಟು ದೊಡ್ಡ ಹುದ್ದೆ ಕೊಟ್ಟಿದ್ದಾರೆ, ಸಾರ್ವಜನಿಕವಾಗಿ ಒಂದು ಉತ್ತರ ನೀಡ್ಲಿ. ಕೇವಲ ಸುಳ್ಳು ಆರೋಪ ಮಾಡುತ್ತಾ ಬೇರೆಯವರಿಗೆ ಹೆದರಿಸ್ತಾ ಹೋಗೋದಲ್ಲ. ಸದನದಲ್ಲಿ ಜೇಬ್ ತೋರಿಸಿ ಪೆನ್ಡ್ರೈವ್ ತೆಗಿತೇನೆ ತೆಗಿತೇನೆ ಅಂತ ಹೇಳಿದಂತಲ್ಲ ಅಂತ ಹೇಳಿ ಡಿಕೆ ಶಿವಕುಮಾರ್ ಕುಮಾರಸ್ವಾಮಿಗೆ ಈಗ ತಿರುಗೇಟನ್ನ ನೀಡಿದ್ದಾರೆ.
ನಾನು ಎಲ್ಲೂ ಕ್ರಾಂತಿ ಹೇಳಿಲ್ಲ, ನನಗೆ ಕ್ರಾಂತಿನೂ ಇಲ್ಲ, ವಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ. ನಿಮ್ಮೆಲ್ಲರ ಶುಭ ಹಾರೈಕೆಯಲ್ಲಿ ಏನೋ ಕುಮಾರಸ್ವಾಮಿ ಮುಗದೇ ಹೋದ ಅಂತ ಅನ್ಕೊಂಡಿದ್ರು, ಮತ್ತೆ ಭಗವಂತನ ಆಶೀರ್ವಾದ ಗಟ್ಟುಮುಟ್ಟಾಗಿ ಬಂದಿದ್ದೇನೆ, ಇದ್ದೀನಿ ನಿಮ್ಮ ಮುಂದೆ. ನನಗೆ ವಿಶ್ವಾಸ ಇದೆ, ಈ ಜನ, ಕರ್ನಾಟಕ ರಾಜ್ಯದ ಜನ ಇವತ್ತೇನು ಬೇಸತ್ತು ಹೋಗಿದ್ದಾರೆ, ದಿನಕ್ಕೆ ಕಾಯ್ತಾವ್ರೆ ಯಾವಾಗ ಬರುತ್ತೆ ಚುನಾವಣೆ ಅಂತ ಹೇಳಿ. ನನಗೆ ಆ ವಿಶ್ವಾಸ ಇದೆ.
ನೀನು ಏನಾದ್ರು ಮಾಡಿದ್ದೀನಿ, ಸಾಕ್ಷಿ ಗುಡ್ಡೆ ಇಟ್ಟಿದ್ದೀನಿ ಅಂದರೆ, ಜನಕ್ಕೆ ಏನಾದ್ರು ಒಳ್ಳೇದು ಮಾಡಿದ್ದೀನಿ ಅಂದರೆ, ನಿನ್ನ ಕೈಯಲ್ಲಿ ಏನಾದ್ರು ರಾಜ್ಯಕ್ಕೆ ಒಳ್ಳೇದು ಮಾಡಿದ್ದೀನಿ ಅಂತ ಬಂದು ಹೇಳಪ್ಪ. Come on, tell you what is your commitment. ಜನ ನಿನ್ಗೆ ಓಟ್ ಕೊಟ್ಟಿದ್ದಾರೆ ತಾನೆ, ದೊಡ್ಡ ದೊಡ್ಡ ಸ್ಥಾನ ಎಲ್ಲ ಬಂದಿದೆ ತಾನೆ. Come, let us face public ಮುಂದೆ ಉತ್ತರ ಕೊಡು ನೀನು. ಬರೀ ಹಿಟ್ ಅಂಡ್ ರನ್ ಮಾಡೋದಲ್ಲ ಇವೆಲ್ಲ. ಯಾವಾಗಲೂ ಕೂಡ ಎಲ್ಲರಿಗೂ ಎದುರಿಸ್ಕೊಂಡು ಹಿಟ್ ಅಂಡ್ ರನ್ ಮಾಡ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ಹೋದಂಗಲ್ಲ. ಅಸೆಂಬ್ಲಿ ಅದೇನೋ ತೆಗಿತೀನಿ ತೆಗಿತೀನಿ ಪೆನ್ ಡ್ರೈವ್ ತೆಗಿತೀನಿ ಅಂತಲ್ಲ, ಇದೆಲ್ಲ ಅಲ್ಲ. ಪ್ಲೀಸ್ ಕಮ್, ಬನ್ನಿ. ಏನೇನು ಅವಮಾನ ಏನಾಗೋದಿಲ್ಲ. ಬರ್ಲಿಲ್ವಾ ಸಾತ್ತೂರ್ಗೆ ನಾನು ಈ ಚೀಫ್ ಮಿನಿಸ್ಟರ್ ಆಗಿದ್ದಾಗ, ನೆನಪಿದ್ಯಾ? So will face, come on public. ಎದ್ದು ಏನು ಮಾಡಿದ್ಯಾ ನೀವು ಹೇಳು, ನಾವು ಹೇಳಿದ್ವಿ. ನಂದೇನು ಉಳುಕಿದೆ ತೆಗಿ, ನಿಂದೇನಿದೆ ತೆಗಿಯೋಣ, ನಾನೇನು ಮಾಡಿದ್ದೀನಿ ತೆಗಿಯೋಣ, ನೀನೇನು ಮಾಡಿದ್ಯಾ ಅಂತ ಮಾತಾಡೋಣ.
ಬಿಚ್ಚಿಡ್ತೀನಿ ಅಂತ ಹೇಳಿದ್ದಾರೆ ಸರ್, ಏನೇನ್
ತೆಗಿಲಿ, ಬಿಚ್ಚಲಿ ರೀ, ಯಾರು ಬೇಡ ಅಂತಾರೆ ಬಿಚ್ಚಲಿ. ಎಷ್ಟೋ ಜನ ಏನೇನೋ ಬಿಚ್ಚಿದ್ರು, ಯಾರು ಬೇಡ ಅಂತ ಹೇಳ್ತಾರೆ, ಬಿಚ್ಚಲಿ. ಈಗೂ ಬಿಚ್ಚಲಿ, ಇಡೀ ಕೇಂದ್ರ ಸರ್ಕಾರನೇ ಇದೆಯಲ್ಲ ಎಲ್ಲ ಜೊತೆಲಿ ಬಿಚ್ಚಲಿ. ಇದಕ್ಕೆಲ್ಲ d k shivakumar ಎದುರ ಮಗ ಅಲ್ಲ. ಇವೆಲ್ಲ ಎಷ್ಟ್ ಸತಿ ಆಯ್ತು ಈ ಡೈಲಾಗ್ಗಳು. ಎಷ್ಟು ಕಿಳಿತು ಇವ್ರ ಲೀಡರ್ಶಿಪ್ ಅಲ್ಲಿ? 18ಕ್ಕೆ ಇಳೀತು. ನೆಕ್ಸ್ಟ್ ಲೀಡರ್ಶಿಪ್ ಅಲ್ಲಿ 8ಕ್ಕೂ 9ಕ್ಕೂ ಇಳಿತಾರೆ. ನೀನ್ ಏನಾದ್ರು ಮಾಡಿದ್ದೀನಿ ಸಾಕ್ಷಿ ಗುಡ್ಡೆ.
ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕೃಷ್ಣ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೃಷ್ಣ, ಈಗಾಗಲೇ ಕುಮಾರಸ್ವಾಮಿ ಕೊಟ್ಟಂತಹ ಸ್ಟೇಟ್ಮೆಂಟ್ಗೆ ಇದೀಗ d k shivakumar ಸವಾಲು, ಜೊತೆಗೆ ಸಾಕಷ್ಟು ರೀತಿಯಾದಂತಹ ಬಹಿರಂಗ ಚರ್ಚೆಗೂ ಕೂಡ ಇದೀಗ ಆಹ್ವಾನವನ್ನ ಕೊಟ್ಟಿದ್ದಾರೆ. ಜೊತೆಗೆ ಏಕವಚನದಲ್ಲೂ ಕೂಡ ವಾಗ್ದಾಳಿಯನ್ನ ಮಾಡಿದ್ದಾರೆ. ಯಾವ ದಿಕ್ಕಿನತ್ತ ಸಾಗ್ತಾ ಇದೆ ಇದೀಗ ಕುಮಾರಸ್ವಾಮಿಯವರ ಹೇಳಿಕೆ ಬಗ್ಗೆ ಡಿಕೆಶಿಯ ಈ ಒಂದು ಮಾತುಗಳು ಏನೆಲ್ಲ ಪರಿಣಾಮವನ್ನ ಬೀರಬಹುದು?
ನವಿತಾ, DCM DK Shivakumar ಮತ್ತೆ ಕೇಂದ್ರ ಸಚಿವರಾಗಿರ್ತಕ್ಕಂಥ HD Kumaraswamy ಅವರ ಈ ಒಂದು ಜಗಲ್ ಬಂದು ಇದೇನು ಹೊಸದಲ್ಲ. ಕಳೆದ ಹಲವು ವರ್ಷಗಳಿಂದನೂ ಕೂಡ ಅವರಿಬ್ಬರ ನಡುವೆ ಒಂದು ರೀತಿ ರಾಜಕೀಯವಾಗಿ, ಒಂದು ರೀತಿ ವೈಯಕ್ತಿಕವಾಗಿಯೂ ಕೂಡ ಒಂದು ರೀತಿ ವಾಕ್ಸಮರ ಮುಂದುವರೆದಿರುವಂಥದ್ದು. ಈಗ ಎಲ್ಲೋ ಒಂದು ಕಡೆ ರಾಜ್ಯಕ್ಕೆ ಕೇಂದ್ರ ಸರ್ಕಾರದಿಂದ ಕೊಡುಗೆ ಏನು ಅನ್ನೋ ಒಂದು ಪ್ರಶ್ನೆಯನ್ನ ಕಾಂಗ್ರೆಸ್ ನಾಯಕರು ಮಾಡ್ತಾ ಇದ್ದಾರೆ. ಅದರಲ್ಲೂ ಪ್ರಮುಖವಾಗಿ DCM DK Shivakumar ಅವರು ಬೆಂಗಳೂರಿಗೆ ಸೀಮಿತವಾಗಿ ಎಲ್ಲೋ ಒಂದು ಕಡೆ ಪ್ರಶ್ನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಮತ್ತೆ ಕೇಂದ್ರದ ಮಂತ್ರಿಯಾಗಿ ರಾಜ್ಯಕ್ಕೆ ಏನು ಕೊಡುಗೆಯನ್ನು ಕೊಡ್ತಾ ಇದ್ದಾರೆ, ಕಾರ್ಖಾನೆಗಳನ್ನು ಏನು ತಂದಿದ್ದಾರೆ ಅನ್ನೋ ಒಂದು ಪ್ರಶ್ನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಇದಕ್ಕೆ ಎಲ್ಲೋ ಒಂದು ಕಡೆ ಇವತ್ತು ಕೇಂದ್ರ ಸಚಿವರಾಗಿರ್ತಕ್ಕಂಥ HD Kumaraswamy ಅವರು ತೀಕ್ಷ್ಣವಾಗಿ ಈಗ ಉತ್ತರವನ್ನು ಕೊಟ್ಟಿರುವಂತದ್ದು. ಅವರು ನನ್ನ ಬಗ್ಗೆ ಮಾತಾಡೋದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಯೋಗ್ಯತೆ ಇಲ್ಲ ಅನ್ನುವಂಥದ್ದು, ನನ್ನ ಜೊತೆ ಪರ್ಸನಲ್ ಆಗಿ ಮುಖ್ಯವಾಗಿ ಅಷ್ಟು ಯೋಗ್ಯತೆಯನ್ನು ಅವರು ಉಳಿಸ್ಕೊಂಡಿಲ್ಲ ಅನ್ನುವಂಥದ್ದು. ಮತ್ತೆ ಅವ್ರ ಮೇಲೆ ಏನೆಲ್ಲ ಬಂಡವಾಳ ಇದೆ ಅದೆಲ್ಲನೂ ಕೂಡ ಬಿಚ್ಚಿಡೋದಕ್ಕೆ ನಾನು ತಯಾರಿದ್ದೇನೆ. ಮತ್ತೆ ಯಾವೆಲ್ಲ ಟ್ರಸ್ಟ್ಗಳನ್ನ ಲಪಟಾಯಿಸಿದ್ದಾರೆ ಅದನ್ನ ಒಂದು ರೀತಿ ಸೀರಿಯಲ್ ಆಗಿ ನನ್ನ ಮೇಲೆ ನನ್ನ ಹತ್ರ ಧಾರಾವಾಹಿ ಮಾಡ್ಬೋದು, ಆ ರೀತಿಯಾಗಿ ಅದನ್ನೆಲ್ಲ ಕೂಡ ಬಿಚ್ಚಿಡುವಂಥದ್ದು ಮತ್ತೆ ಬಯಲುಗಳುವಂಥ ನಿಟ್ಟಿನಲ್ಲಿ ಬರುವಂಥ ದಿನಗಳಲ್ಲಿ ಮಾಡ್ತೇನೆ ಅನ್ನೋ ಮಾತನ್ನು ಕೂಡ ಹೇಳಿದ್ರು. ಈಗ ಅವರ ಒಂದು ಹೇಳಿಕೆ ಈಗ DCM DK Shivakumar ಅವರನ್ನ ಕೆರಳಿಸುವಂತೆ ಮಾಡಿರುವಂಥದ್ದು. ಅದೇನಿದ್ರು ಕೂಡ ಬಹಿರಂಗ ಚರ್ಚೆಗೆ ಬನ್ನಿ ಅನ್ನೋ ಒಂದು ಸವಾಲನ್ನು ಹಾಕಿದ್ದಾರೆ. ಈಗ ಈ ಒಂದು ಸವಾಲು ಬರುವಂತ ದಿನಗಳಲ್ಲಿ ಯಾವ ರೀತಿಯಾದಂತಹ ಸ್ವರೂಪಕ್ಕೆ ತಿರ್ಕೊಳ್ಳುತ್ತೆ, ಪಡೆದುಕೊಳ್ಳುತ್ತೆ ಅನ್ನುವಂಥದ್ದು ಈಗ ಸದ್ಯಕ್ಕೆ ಪ್ರಶ್ನಾರ್ಥಕವಾಗಿ ಉಳಿದಿರುವಂಥದ್ದು. ಯಾಕಂದ್ರೆ ಒಂದ್ ಕಡೆಗೆ DCM DK Shivakumar ಅವರು ಉಪಮುಖ್ಯಮಂತ್ರಿಗಳಾಗಿ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ ಕರ್ನಾಟಕದಲ್ಲಿ, ಮತ್ತೆ ಇಲ್ಲೊಂದ್ ಕಡೆ ಮುಖ್ಯಮಂತ್ರಿ ಆಗುವಂತ ಕನಸನ್ನು ಕೂಡ ಕಾಣ್ತಾ ಇದ್ದಾರೆ. ಇನ್ನು ಒಂದು ತಿಂಗಳಲ್ಲಿ ಅವರು ಮುಖ್ಯಮಂತ್ರಿ ಆಗ್ಬೋದು ಅನ್ನೋ ನಿಟ್ಟಲ್ಲಿ ಕೂಡ ಪ್ರಯತ್ನಗಳು ಕೂಡ ನಡೀತಾ ಇದ್ದಾವೆ. ಇಂತಹ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ಏನಾದರೂ ಮುಖ್ಯಮಂತ್ರಿ ಆಗ್ಬಿಟ್ರೆ ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಸಾಮ್ರಾಜ್ಯ ಸಂಪೂರ್ಣವಾಗಿ ಹೋಗುತ್ತೆ ಅನ್ನುವಂಥದ್ದು ಆತಂಕ ಸಹಜವಾಗಿ ಜೆಡಿಎಸ್ ನಾಯಕರಲ್ಲಿರುವಂಥದ್ದು. ಮತ್ತೆ ಕಳೆದ ಬಾರಿ ಅಲ್ಲಿ ಹಾಸನದಲ್ಲಿ ನಡೆದಂತ ಬೆಳವಣಿಗೆಗೆ ಎಲ್ಲ ಒಂದ್ ಕಡೆ ನೇರವಾಗಿ DCM DK Shivakumar ಅನ್ನೊಂದು ಆಪಾದನೆ ಕೂಡ ಈಗಾಗಲೇ ಕುಮಾರಸ್ವಾಮಿ ಅವರು ಇರುವಂತದ್ದು. ಹಾಗಾಗಿನೇ DCM DK Shivakumar ಏನೇ ಇದ್ರು ಕೂಡ ಅವರ ವೈಫಲ್ಯಗಳ ಬಗ್ಗೆ ಮತ್ತೆ ಬೆಂಗಳೂರು ನಗರಾಭಿವೃದ್ಧಿ ಸಂಬಂಧಪಟ್ಟಂತೆ ಏನೇ ಸಮಸ್ಯೆಗಳಿದ್ರು ಕೂಡ ಅದನ್ನ ನೇರವಾಗಿ ಟಾರ್ಗೆಟ್ ಅನ್ನ ಕುಮಾರಸ್ವಾಮಿ ಅವರು d k shivakumar ಅವರನ್ನ ಮಾಡ್ತಾ ಇದ್ದಾರೆ. ಅವ್ರನ್ನ ಪ್ರಶ್ನಿಸುವಂತ ನಿಟ್ಟಲ್ಲಿ ಕೂಡ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗ ಕುಮಾರಸ್ವಾಮಿ ಅವರು ಕೂಡ ಯಾವಾಗ ಇದನ್ನ ಪ್ರಶ್ನೆಯನ್ನ ಮಾಡ್ತಾ ಇದ್ರು ಮತ್ತೆ ವೈಯಕ್ತಿಕವಾಗಿ ಏನು ಪ್ರಶ್ನೆಯನ್ನ ಮಾಡಿದ್ರು, ಈಗ DCM DK Shivakumar ಕೂಡ ಕುಮಾರಸ್ವಾಮಿ ಅವರಿಗೆ ತಕ್ಕ ಪ್ರತ್ಯುತ್ತರ ಮತ್ತೆ ಟಕ್ಕರನ್ನು ಕೊಡ್ತಾ ಇದ್ದಾರೆ. ಮತ್ತೆ ಕುಮಾರಸ್ವಾಮಿ ಅವರು ಕೂಡ ಅದಕ್ಕೆ ಎದುರೇಟನ್ನು ಕೊಡ್ತಾ ಇದ್ದಾರೆ. ಈಗ ಏಟು ಮತ್ತೆ ಎದುರೇಟು ಸದ್ಯಕ್ಕೆ ಕುಮಾರಸ್ವಾಮಿ ಮತ್ತೆ DCM DK Shivakumar ನಡುವೆ ಒಂದು ರೀತಿ ದೊಡ್ಡ ಮಟ್ಟದ ಹಗ್ಗಜಗ್ಗಾಟಕ್ಕೆ ಕಾರಣವಾಗಿದೆ. ಬರುವಂತ ದಿನಗಳಲ್ಲಿ ಇದು ಮತ್ತಷ್ಟು ತೀವ್ರತರವಾದಂತಹ ಸ್ವರೂಪಕ್ಕೆ ತಿರುಗಿಕೊಳ್ಳುವಂತ ಸಾಧ್ಯತೆ ಕೂಡ ಇರುವಂತದ್ದು. ಇವತ್ತು ಸುದ್ದಿಗೋಷ್ಠಿಯಲ್ಲಿ ಕುಮಾರಸ್ವಾಮಿ ಅವರು ಕೂಡ ಮಾತಾಡ್ತಾ ಇದ್ರು. ಈಗ ಸದ್ಯಕ್ಕೆ ಇದು ಇಷ್ಟಿರಲಿ, ಸಮಸ್ಯೆಗಳ ಬಗ್ಗೆ ಬರುವಂತ ದಿನಗಳಲ್ಲಿ ಇನ್ನೂ ಕೂಡ ಸೀರಿಯಲ್ ತರ ಆಗಿ ಇದೆ, ಅದನ್ನ ಮುಂದೆ ಬರುವಂತ ದಿನಗಳಲ್ಲಿ ಬಿಚ್ಚಿಡುವಂತ ಒಂದು ಕೆಲಸವನ್ನ ರಾಜ್ಯ ಸರ್ಕಾರದ ವಿರುದ್ಧವಾಗಿ ಮತ್ತೆ DCM DK Shivakumar ವಿರುದ್ಧವಾಗಿ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಈಗ HD Kumaraswamy ಅವರ ಹೇಳಿಕೆಯನ್ನ ಪಡೆದ ಬಳಿಕವಾಗಿ DCM DK Shivakumar ಕೂಡ ಬಹಿರಂಗವಾಗಿ ಚರ್ಚೆಗೆ ಕರೆದಿರುವಂತಹ ಸಂದರ್ಭದಲ್ಲಿ ಇದು ಬರುವಂತ ದಿನಗಳಲ್ಲಿ ಮತ್ತಷ್ಟು ದೊಡ್ಡ ಮಟ್ಟದ ಹಗ್ಗಜಗ್ಗಾಟಕ್ಕೆ ಕಾರಣವಾಗುವಂತ ಸಾಧ್ಯತೆ ಕೂಡ ಇರುವಂತದ್ದು. ಹೀಗಾಗಿ ಕುಮಾರಸ್ವಾಮಿ ಒಂದ್ ಕಡೆಗೆ 2.5 ವರ್ಷಗಳ ಬಳಿಕವಾಗಿ ಮುಖ್ಯಮಂತ್ರಿ ಆಗುವಂತ ಕನಸನ್ನ ಕಾಣ್ತಾ ಇದ್ದಾರೆ, ಮತ್ತೆ DCM DK Shivakumar ಇನ್ನೊಂದು ತಿಂಗಳಲ್ಲಿ ಮುಖ್ಯಮಂತ್ರಿ ಆಗುವಂತ ಕನಸನ್ನ ಕಾಣೋದ್ರ ಮುಖಾಂತರವಾಗಿ ಇಲ್ಲ ಒಂದ್ ಕಡೆ ಹಳೆ ಮೈಸೂರು ಭಾಗದಲ್ಲಿ ತಮ್ಮ ಒಕ್ಕಲಿಗ ನಾಯಕತ್ವವನ್ನು ದೊಡ್ಡ ಮಟ್ಟದಲ್ಲಿ ಇನ್ನೂ ಕೂಡ ಹೆಚ್ಚು ಮಾಡುವಂತ ನಿಟ್ಟಿನಲ್ಲಿ ಕೂಡ ಕಾರ್ಯತಂತ್ರ ಮಾಡ್ತಾ ಇದ್ದಾರೆ. ಇದು ಇಲ್ಲ ಒಂದ್ ಕಡೆ ಜೆಡಿಎಸ್ ನಾಯಕರಿಗೆ ಬೇಕಾಗಿಲ್ಲ d k shivakumar ಅವರು ಮುಖ್ಯಮಂತ್ರಿ ಆಗುವಂತದ್ದು. ಹೀಗಾಗಿ ಇವರಿಬ್ಬರ ನಡುವಿನ ಹಗ್ಗಜಗ್ಗಾಟ ಇನ್ನೂ ಕೂಡ ಬರುವಂತ ದಿನಗಳಲ್ಲಿ ದೊಡ್ಡ ಮಟ್ಟಕ್ಕೆ ತಿರುಕೊಳ್ಳುವಂತ ಸಾಧ್ಯತೆ ಇದೆ. ಮತ್ತೆ ಕುಮಾರಸ್ವಾಮಿ ಅವರು ಕೂಡ ಮತ್ತಷ್ಟು ಒಂದಷ್ಟು ವಿಚಾರಗಳನ್ನು ಕೂಡ d k shivakumar ವಿರುದ್ಧವಾಗಿ ಒಂದು ರೀತಿ ಅಸ್ತ್ರವಾಗಿ ಮಾಡಿಕೊಳ್ಳ.
ಯಾವೆಲ್ಲ ವಿಚಾರಗಳನ್ನ ಇಲ್ಲಿ ಕುಮಾರಸ್ವಾಮಿ ಬಿಚ್ಚಿಡುವಂತಹ ಸಾಧ್ಯತೆಗಳಿದೆ ಕೃಷ್ಣ? ಜೊತೆಗೆ ಇದು ಒಕ್ಕಲಿಗ ನಾಯಕತ್ವದ ಪೈಪೋಟಿ ಮುಂದುವರಿಯುವಂತಹ ಭಾಗನ ಹೇಗೆ ಅಂತ?
ಖಂಡಿತವಾಗ್ಲೂ ನವಿತಾ, ನಾನು ಆಗ್ಲೇ ಹೇಳ್ತಾ ಇದ್ದಂಗೆ ಇದು ಒಕ್ಕಲಿಗ ನಾಯಕತ್ವಕ್ಕಾಗಿ ಒಂದು ರೀತಿ ಪೈಪೋಟಿ ನಡೀತಿರುವಂತದ್ದು. ಯಾವಾಗ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೆಲವೊಂದ್ ಕಡೆ ಒಕ್ಕಲಿಗ ನಾಯಕತ್ವವನ್ನ ಶಕ್ತಿಯನ್ನ DCM DK Shivakumar ಪ್ರತಿಪಾದನೆಯನ್ನ ಮಾಡಿದ್ರು. ಅದಾದ ನಂತರವಾಗಿ HD Kumaraswamy ಕೇಳಿರುವಂತದ್ದು. ಹಾಗಾಗಿನೇ ಈಗಾಗಲೇ ಬಿಜೆಪಿ ಜೊತೆ ಮೈತ್ರಿಯನ್ನ ಮಾಡ್ಕೊಳ್ಳೋದ್ರ ಮುಖಾಂತರವಾಗಿ ಬರ್ತಕ್ಕಂಥ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ನ ಸೋಲಿಸುವಂತ ನಿಟ್ಟಿನಲ್ಲಿ ಕೂಡ ಈಗಾಗಲೇ ತಂತ್ರಗಾರಿಕೆಯನ್ನ ಕುಮಾರಸ್ವಾಮಿ ಅವರು ಮಾಡಿದ್ದಾರೆ. ಆದ್ರೆ ಕೆಲವೊಂದ್ ಕಡೆ ಹಾಸನದಲ್ಲಿ ನಡೆದಂತ ಬೆಳವಣಿಗೆಯಿಂದಾಗಿ ಕೆಲವೊಂದ್ ಕಡೆ ಇದಕ್ಕೆ ನೇರವಾಗಿ DCM DK Shivakumar ಕಾರಣ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ವೈಯಕ್ತಿಕವಾಗಿ ಕೆಲವೊಂದ್ ಕಡೆ DCM DK Shivakumar ವಿರುದ್ಧವಾಗಿ ಕುಮಾರಸ್ವಾಮಿ ಅವರು ಸಮರವನ್ನ ಸಾರಿದ್ದಾರೆ. ಮತ್ತೆ ರಾಜಕೀಯವಾಗಿಯೂ ಕೂಡ ಅವರನ್ನ ಎಲ್ಲೊಂದ್ ಕಡೆ ಸೇರನ್ನ ತಿಳಿಸಿಕೊಳ್ಳುವಂತ ನಿಟ್ಟಿನಲ್ಲಿ ಕೂಡ ಕಾರ್ಯತಂತ್ರವನ್ನು ಮಾಡಿದ್ದಾರೆ. ಹಾಗಾಗಿನೇ ಕೇಂದ್ರದ ಮಂತ್ರಿಗಳಾದರೂ ಕೂಡ ಕೆಲವೊಂದ್ ಕಡೆ ರಾಜ್ಯದ ಬಗ್ಗೆ ಸಂಪೂರ್ಣವಾದ ಒಂದು ಗಮನವನ್ನು ವಹಿಸುವುದರ ಮುಖಾಂತರವಾಗಿ ರಾಜ್ಯದಲ್ಲಿ ಬೆಂಗಳೂರು ನಗರಾಭಿವೃದ್ಧಿ ಸಚಿವರಾಗಿ ಅವರೇನು ವೈಫಲ್ಯಗಳನ್ನು ಕಂಡು ಬರ್ತಾ ಇದೆ, ಮತ್ತೆ ಹಗರಣಗಳೇನು ಮಾಡ್ತಾ ಇದ್ದಾರೆ, ಮತ್ತೆ ಮುಖ್ಯವಾಗಿ ಈಗಾಗಲೇ ಅವ್ರ ಮೇಲೆ ಏನೋ ಒಂದ್ ಕಡೆ ಆಸ್ತಿ ವಿಚಾರದಲ್ಲೂ ಕೂಡ ಒಂದ್ ರೀತಿ ಲೂಟಿಯನ್ನ ಮಾಡಲಾಗ್ತಾ ಇದೆ ಅನ್ನೋ ಒಂದು ಆಪಾದನೆಯನ್ನು ಕೂಡ ಕುಮಾರಸ್ವಾಮಿ ಅವರು ಮಾಡ್ತಾ ಇದ್ರು. ಹೀಗಾಗಿ ಇಂತಹ ವಿಚಾರಗಳ ಬಗ್ಗೆ ಕಲೆ ಹಾಕುವಂತದ್ದು, ಮತ್ತೆ ಕುಮಾರಸ್ವಾಮಿ ಅವರು ಜಲಸಂಪನ್ಮೂಲ ಸಚಿವರಾಗೂ ಕೂಡ ಕೆಲಸ ಮಾಡಿದ ಸಂದರ್ಭದಲ್ಲಿ ನೀರಾವರಿ ಇಲಾಖೆಯಲ್ಲಿ ಯಾವ ರೀತಿಯಾಗಿ ಭ್ರಷ್ಟಾಚಾರ ಆಗ್ತಾ ಇದೆ, ಹೀಗೆ ಒಂದಷ್ಟು ವಿಚಾರಗಳ ಬಗ್ಗೆ ಮಾಹಿತಿಗಳನ್ನ ತೆಗೆದುಕೊಳ್ಳೋದ್ರ ಮುಖಾಂತರವಾಗಿ ಬರುವಂತ ದಿನಗಳಲ್ಲಿ ಒಂದೊಂದೇ ವಿಚಾರಗಳ ಬಗ್ಗೆ ಒಂದಷ್ಟು ಅವರ ವಿರುದ್ಧವಾಗಿ ಅಸ್ತ್ರ ಮಾಡುವಂತ ನಿಟ್ಟಿನಲ್ಲಿ ಈಗಾಗಲೇ ಒಂದಷ್ಟು ಕಾರ್ಯತಂತ್ರವನ್ನು ಮಾಡಿರುವಂತದ್ದು. ಮತ್ತೆ ಈಗಾಗಲೇ ಅಲ್ಲಿ ಮುಖ್ಯವಾಗಿ ಬಿಡದಿಯಲ್ಲೂ ಕೂಡ ಅವರ ಆಸ್ತಿಯನ್ನ ಇರುವಂತ ಕಡೆ ಕುಮಾರಸ್ವಾಮಿ ಅವರು ಆಸ್ತಿಯನ್ನ ಕಬಳಿಸಿದ್ದಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಸರ್ಕಾರ ಕೂಡ ಅವರ ಮೇಲೆ ದಾಳಿಯನ್ನ ಮಾಡ್ತು. ಅದಾದ ನಂತರವಾಗಿ ಇದಕ್ಕೆ ನೇರವಾಗಿ ಕಾರಣ DCM DK Shivakumar ಅನ್ನೋ ಮಾತನ್ನು ಕೂಡ ಪ್ರಸ್ತಾಪವನ್ನು ಮಾಡೋದ್ರ ಮುಖಾಂತರವಾಗಿ ಅವರಿಗೆ ಕೌಂಟರ್ ಅನ್ನು ಕೂಡ ಕೊಟ್ಟಿದ್ರು. ಹೀಗಾಗಿ ಇಲ್ಲ ಒಂದ್ ಕಡೆ DCM DK Shivakumar ಬೇಕು ಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿನೇ ನಮ್ಮನ್ನು ಟಾರ್ಗೆಟ್ ಅನ್ನು ಮಾಡ್ತಾ ಇದ್ದಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿನೇ ಕುಮಾರಸ್ವಾಮಿ ಅವರು ಇದೀಗ ಎಚ್ಚೆತ್ತುಕೊಂಡಿರುವಂತದ್ದು. ಹೀಗಾಗಿ ಎಲ್ಲೋ ಒಂದ್ ಕಡೆ ಸರ್ಕಾರದ ವೈಫಲ್ಯಗಳು ಮತ್ತೆ ಮುಖ್ಯವಾಗಿ DCM DK Shivakumar ವಿರುದ್ಧವಾಗಿ ಒಂದಷ್ಟು ಏನು ಈಗಾಗಲೇ ಟ್ರಸ್ಟ್ ವಿಚಾರ ಕೂಡ ಮೆನ್ಷನ್ ಮಾಡಿದ್ದಾರೆ.
ಓಕೆ
ಮತ್ತೆ ಅಲ್ಲಿ ಕನಕಪುರವಾಗಿ ಆಗಿರ್ಬೋದು, ಮತ್ತೆ ರಾಮನಗರ ಭಾಗದಲ್ಲಿ ಯಾವ ರೀತಿಯಾಗಿ ಅಕ್ರಮ ಆಸ್ತಿ ಗಳಿಕೆ ಪ್ರಕರಣ, ಅಕ್ರಮವಾಗಿ ಆಸ್ತಿಯನ್ನ ಏನು ಮಾಡಿದ್ದಾರೆ. ಹೀಗೆ ಒಂದಷ್ಟು ವಿಚಾರಗಳ ಬಗ್ಗೆ ಕಲೆ ಹಾಕೋದ್ರ ಮುಖಾಂತರವಾಗಿ ಅವರ ವಿರುದ್ಧವಾಗಿ ಕೆಲವೊಂದು ಕಡೆ ಒಂದು ರೀತಿ ರಾಜಕೀಯವಾಗಿ ಸಮರವನ್ನು ಸಾರುವಂತ ನಿಟ್ಟಿನಲ್ಲಿ ಕೂಡ ಕುಮಾರಸ್ವಾಮಿ ಅವರು ಮುಂದಾಗಿರುವಂತದ್ದು. ಕುಮಾರಸ್ವಾಮಿ ಅವರ ಈ ಒಂದು ನಡೆ ಮುಖ್ಯವಾಗಿ ಸರ್ಕಾರದಲ್ಲಿರ್ತಕ್ಕಂಥ DCM DK Shivakumar ಅವರು ಯಾವ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಇದಕ್ಕೆ ಕುಮಾರಸ್ವಾಮಿ ಅವರ ವಿಚಾರವಾಗಿ ನಡೆಯನ್ನು ತೋರ್ತಾರೆ ಅನ್ನೋದು ಕೂಡ ಈಗಾಗಲೇ ಸಾಕಷ್ಟು ಪ್ರಶ್ನೆ ಆಗಿರುವಂತದ್ದು. ನವಿತಾ.
ಹಾಗೆ ಸಂಪರ್ಕದಲ್ಲಿರಿ ಕೃಷ್ಣ. ಇನ್ನು ರಾಜ್ಯ ಸಚಿವ ಸಂಪುಟ ಪುನರ್ರಚನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ 2.5 ವರ್ಷಗಳ ಬಳಿಕ ಪುನರ್ರಚನೆ ಫಿಕ್ಸ್ ಆಗಿದೆ. ಈ ಬಗ್ಗೆ ಸರ್ಕಾರ ಬಂದಾಗ್ಲೇ ನಿರ್ಧಾರ ಆಗಿತ್ತು, ಇದು ಈಗಿನ ವಿಚಾರ ಅಲ್ಲ. ಯಾವಾಗ ಸರ್ಕಾರ ರಚನೆ ಆಗಿತ್ತೋ, ಅಧಿಕಾರವನ್ನ ಇದೀಗ ಆರಂಭ ಮಾಡ್ಕೊಂಡಿದ್ರು ಕಾಂಗ್ರೆಸ್, ಆ ಸಂದರ್ಭದಲ್ಲೇ ಫಿಕ್ಸ್ ಆಗಿರುವಂತಹ ವಿಚಾರ, ನಿರ್ಧಾರ ಆಗಿರುವ ವಿಚಾರ. ಅಧಿಕಾರ ಸಿಗದವರಿಗೆ ಅವಕಾಶ ಸಿಗಬೇಕು ಅಂತ ಹೇಳಿದ್ದಾರೆ ಸಚಿವರಾಗಿರುವ ಕೃಷ್ಣ ಬೈರೇಗೌಡರು. ಸಂಪುಟಕ್ಕೆ ಅರ್ಹತೆ ಯಾರಿಗೆ ಇದೆ, ಅಂತಹ ಅರ್ಹತೆ ಇರುವವರಿಗೆ ಅವಕಾಶ ಸಿಗಬೇಕು. ನಾಯಕತ್ವ ಬದಲಾವಣೆ ಬಗ್ಗೆ ಹೈಕಮಾಂಡ್ ತೀರ್ಮಾನ ಮಾಡತ್ತೆ. ಸಚಿವ ಸಂಪುಟ ಪುನಾರಚನೆಗೂ ನಾಯಕತ್ವ ಬದಲಾವಣೆಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಈಗ ನನ್ನ ವಿಚಾರವನ್ನ ಹೇಳೋದಾದ್ರೆ ಪಕ್ಷ ನನಗೆ 3 ಬಾರಿ ಸಚಿವ ಸ್ಥಾನ ಕೊಟ್ಟಿದೆ. ಹೈಕಮಾಂಡ್ ಹೇಳಿದ್ರೆ ನಾನು ಸಚಿವ ಸ್ಥಾನ ಬಿಡೋದಕ್ಕೂ ಕೂಡ ರೆಡಿ, ಅರ್ಹತೆ ಮೀರಿ ನನಗೆ ಪಕ್ಷ ಅವಕಾಶ ಕೊಟ್ಟಿದೆ ಅಂತ ಹೇಳಿದ್ದಾರೆ ಕೃಷ್ಣ ಬೈರೇಗೌಡರು.
ಚೌಕಟ್ಟಿದೆ, ಅಲ್ಲಿ ನಮ್ದು ಏನಾದರೂ ಅಭಿಪ್ರಾಯ ಇದ್ದರೆ ನಾವು ಹೇಳ್ತೇವೆ. ಸಾರ್ವಜನಿಕ ವಲಯದಲ್ಲಿ ಜನಕ್ಕೆ ಸಂಬಂಧಿಸಿದಂಥ ವಿಷಯಗಳು ಅದಕ್ಕೆ ಆದ್ಯತೆ ಸಿಗಬೇಕು ಅನ್ನೋದು ಮೊದಲಿಂದನೂ ಕೂಡ ನನ್ನ ನಿಲುವು. ಅದನ್ನು ನಾನು ಯಾವತ್ತೂ ಕೂಡ ಪಾಲನೆ ಮಾಡಿಕೊಂಡು ಬಂದಿದ್ದೇನೆ. ಸೊ ಇವೆಲ್ಲವೂ ಕೂಡ ಪಬ್ಲಿಕ್ಕಿಗೆ ಸಂಬಂಧ ಇರುವಂತಹದ್ದು ಕಡಿಮೆ ಇದೆ, ಇಲ್ಲ ಅಂತಲ್ಲ, ಪರೋಕ್ಷವಾಗಿ ಇದೆ. ಆದರೆ ಮುಖ್ಯವಾಗಿ ಪಬ್ಲಿಕ್ ಇಶ್ಯೂಸ್ ಏನಿದೆ ಅದ್ರ ಕಡೆಗೆ ನಮ್ಮ ಗಮನ ಇರಬೇಕು ಅನ್ನೋದು ನನ್ನ ಅಭಿಪ್ರಾಯ. ಉಳಿದಿದ್ದು ಪಕ್ಷದ ಚೌಕಟ್ಟಿನಲ್ಲಿ ಕಾಲಕಾಲಕ್ಕೆ ತಕ್ಕ ಹಾಗೆ ಪಕ್ಷದ ವರಿಷ್ಠರು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ತೀರ್ಮಾನಗಳನ್ನು ತಗೊಳ್ತಾರೆ. ಅದನ್ನು ನಾವು ಅನುಸರಿಸ್ಕೊಂಡು ಕೊಟ್ಟಿರೋ ಜವಾಬ್ದಾರಿಯನ್ನು ಸರಿಯಾಗಿ ಕೆಲಸ ಮಾಡಿದರೆ ಅದರಿಂದ ಏನಾದರೂ ರಾಜ್ಯಕ್ಕೆ ಒಳ್ಳೆಯದಾಗತ್ತೆ, ಸಾರ್ವಜನಿಕರಿಗೆ ಒಳ್ಳೆಯದಾಗತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕೃಷ್ಣ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೃಷ್ಣ, ಈಗಾಗಲೇ ಸರ್ಕಾರ ರಚನೆ ಆದಾಗಲೇ ಸಂಪುಟ ಪುನಾರಚನೆಯ ವಿಚಾರ ನಿರ್ಧಾರ ಆಗಿತ್ತು, ಫಿಕ್ಸ್ ಆಗಿತ್ತು ಅನ್ನೋದನ್ನ ಕೃಷ್ಣ ಬೈರೇಗೌಡರು ಹೇಳಿದ್ದಾರೆ. ಜೊತೆಗೆ ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಾಗೂ ಮಾತನಾಡಿದ್ದಾರೆ. ಎಸ್ಪೆಷಲಿ ಹಾಗಾದ್ರೆ ಯಾವಾಗ ಸಂಪುಟ ಪುನಾರಚನೆ, ಏನು ಫಿಕ್ಸ್ ಆಗಿತ್ತು, ಏನು ನಿರ್ಧಾರ ಆಗಿತ್ತು?
ನವಿತಾ, ಬಹುಶಃ ಬಿಹಾರ ಚುನಾವಣೆಯ ಫಲಿತಾಂಶ ಪ್ರಕಟ ಆದ ಕೂಡಲೇ ರಾಜ್ಯ ಸಂಪುಟ ಪುನರಚನೆ ಆಗುವಂತಹ ಸಾಧ್ಯತೆ ಬಹುತೇಕವಾಗಿ ಹೆಚ್ಚಿರುವಂತದ್ದು. ನವೆಂಬರ್ 16 ಅಥವಾ 17ರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ದೆಹಲಿಗೆ ತೆರಳುತ್ತಾ ಇದ್ದಾರೆ. ಹೈಕಮಾಂಡ್ ನಾಯಕರ ಭೇಟಿಯನ್ನು ಮಾಡೋದ್ರ ಮುಖಾಂತರವಾಗಿ ಸಂಪುಟ ಪುನರಚನೆ ವಿಚಾರವಾಗಿ ಕೆಲವೊಂದು ಕಡೆ ಅಂತಿಮವಾದ ನಿರ್ಧಾರವನ್ನು ಕೈಗೊಳ್ಳುವಂತ ನಿಟ್ಟಿನಲ್ಲಿ ಕೂಡ ಮುಂದಾಗಿರುವಂತದ್ದು. ಯಾಕಂದ್ರೆ ಕಾಂಗ್ರೆಸ್ನಲ್ಲಿ ಅತಿ ಹೆಚ್ಚು ಸಂಖ್ಯೆಯನ್ನ ಗೆದ್ದಿರುವಂತದ್ದು ಕಾಂಗ್ರೆಸ್ ಪಕ್ಷ ಅಂತ ಹೇಳಬಹುದು. ಆ ಕಾರಣಕ್ಕೋಸ್ಕರವಾಗಿ ಒಂದಷ್ಟು ಜನರಿಗೆ ಕೈ ಬಿಡೋದ್ರ ಮುಖಾಂತರವಾಗಿ ಒಂದಷ್ಟು ಜನರಿಗೆ ಮುಂದಿನ ಬರುವಂತಹ ವಿಧಾನಸಭಾ ಚುನಾವಣೆಯಲ್ಲಿ ಗೆಲ್ಲುವಂತ ನಿಟ್ಟಿನಲ್ಲಿ ಅವಕಾಶವನ್ನು ಮಾಡಿಕೊಡುವಂತ ನಿಟ್ಟಿನಲ್ಲಿ ಕೂಡ ಮುಖ್ಯಮಂತ್ರಿಗಳು ಈಗಾಗಲೇ ಪ್ಲಾನ್ ಅನ್ನು ರೂಪಿಸಿದ್ದಾರೆ. ಆ ಕಾರಣಕ್ಕೋಸ್ಕರವಾಗಿಯೇ ಒಂದಷ್ಟು ಜನ ಸಚಿವರುಗಳನ್ನ ಕೈ ಬಿಡುವಂತ ನಿಟ್ಟಿನಲ್ಲಿ ಕೂಡ ಈಗಾಗಲೇ ಚಿಂತನೆಯನ್ನು ಮುಖ್ಯಮಂತ್ರಿಗಳು ಆಲೋಚನೆಯನ್ನು ಮಾಡಿದ್ದಾರೆ. ಹಾಗಾಗಿನೇ ಬಿಹಾರ ಚುನಾವಣಾ ಫಲಿತಾಂಶ ಬಳಿಕವಾಗಿಯೇ ಮುಗಿದ ಕೂಡಲೇ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡೋದ್ರ ಮುಖಾಂತರವಾಗಿ ಅಂತಿಮವಾಗಿ ಸಂಪುಟ ಪುನರಚನೆವಾಗಿ ಮುಖ್ಯಮಂತ್ರಿಗಳು ಸ್ಪಷ್ಟವಾದಂತಹ ನಿರ್ಧಾರವನ್ನು ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ. ಆದರೆ ಈ ಒಂದು ನಿರ್ಧಾರ ಎಷ್ಟು ಮಟ್ಟಿಗೆ ಜಾರಿಯಾಗುತ್ತೆ ಅನ್ನುವಂಥದ್ದು ಈಗ ಸದ್ಯಕ್ಕೆ ಪ್ರಶ್ನೆ ಆಗಿರುವಂತದ್ದು ಕಾಂಗ್ರೆಸ್ನಲ್ಲಿ. ಯಾಕಂದ್ರೆ DCM DK Shivakumar ಅವರು ನವೆಂಬರ್ ಬಳಿಕವಾಗಿ ಮುಖ್ಯಮಂತ್ರಿಗಳಾಗ್ತಾರೆ ಅನ್ನುವಂಥ ಚರ್ಚೆ ದಟ್ಟವಾಗಿ ರಾಜ್ಯ ಕಾಂಗ್ರೆಸ್ನ ವಲಯದಲ್ಲಿ ಕೇಳಿ ಬರ್ತಾ ಇದ್ದಾವೆ. ಆ ಕಾರಣಕ್ಕೋಸ್ಕರವಾಗಿಯೇ DCM DK Shivakumar ಅವರು ಎಲ್ಲೂ ಕೂಡ ನಾಯಕತ್ವ ಬದಲಾವಣೆ ಬಂದಂತ ಸಂದರ್ಭದಲ್ಲಿ ಮೌನವಾಗಿಯೇ ಒಂದು ರೀತಿ ಜಾಣ್ಮೆಯಾದಂತಹ ಉತ್ತರವನ್ನು ಕೊಡೋದ್ರ ಮುಖಾಂತರವಾಗಿ ಯಾವುದೇ ಒಂದು ವಿವಾದಕ್ಕೆ ಸಿಲುಕೋದ ರೀತಿಯಾಗಿ ಒಂದು ರೀತಿ ಎಚ್ಚರಿಕೆಯಾದಂತಹ ಕಾರ್ಯತಂತ್ರವನ್ನು ಮಾಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಹೈಕಮಾಂಡ್ ನಾಯಕರ ಒಂದು ರೀತಿ ಹೈಕಮಾಂಡ್ ನಾಯಕರ ಜವಾಬ್ದಾರಿಗೆ ಬಿಟ್ಟು ಅಂತಿಮವಾಗಿ ಹೈಕಮಾಂಡ್ ನಮಗೆ ಮಣೆಯನ್ನು ಹಾಕ್ಬೋದು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿಯೇ DK Shivakumar ಸದ್ಯಕ್ಕೆ ಸೈಲೆಂಟ್ ಆದಂತಹ ಸ್ಟ್ರಾಟಜಿಯನ್ನು ಕೂಡ ಮುಂದುವರಿಸಿದ್ದಾರೆ. ಇದರ ನಡುವೆ ಒಂದಷ್ಟು ಜನ ಸಚಿವರುಗಳು ಕೂಡ ಆತಂಕದಲ್ಲಿದ್ದಾರೆ, ಇಲ್ಲೊಂದು ಕಡೆ ಸಂಪುಟದಿಂದ ನಮ್ಮನ್ನು ಕೈ ಬಿಡಬಹುದು ಅನ್ನುವಂಥದ್ದು. ಆದ್ರೆ ಈಗ ಸಚಿವ ಕೃಷ್ಣ ಬೈರೇಗೌಡರು ಸರ್ಕಾರದಲ್ಲಿ ಒಂದು ರೀತಿ ಒಳ್ಳೆಯ ಕೆಲಸವನ್ನ ಮಾಡ್ತಾ ಇದ್ದಾರೆ, ಒಳ್ಳೆಯ ಹೆಸರು ಕೂಡ ತೆಗೆದುಕೊಂಡಿದ್ದಾರೆ ಅನ್ನೋದು ಕೂಡ ರಾಜ್ಯ ಕಾಂಗ್ರೆಸ್ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಇದಕ್ಕೆ ಉದಾಹರಣೆ ಇತ್ತೀಚೆಗೆ ಹಾಸನಾಂಬೆಯ ದರ್ಶನ ಏನ್ ನಡೀತು ಅಂತ ಸಂದರ್ಭದಲ್ಲಿ ಅಲ್ಲಿ ಇದ್ಕೊಂಡೇನೆ ಕೃಷ್ಣ ಬೈರೇಗೌಡರು ಕೆಲಸ ಮಾಡಿದಂಥದ್ದು. ಮತ್ತೆ ಕೃಷ್ಣ ಬೈರೇಗೌಡರು ಕಂದಾಯ ಇಲಾಖೆಯಲ್ಲೂ ಕೂಡ ಒಂದು ರೀತಿ ದೊಡ್ಡ ಮಟ್ಟದಲ್ಲಿ ಜನರಿಗೆ ಜನ ಮೆಚ್ಚುವಂತ ಒಂದು ಕೆಲಸವನ್ನು ಕೂಡ ಮಾಡಿದ್ದಾರೆ ಅನ್ನೋದು ಕೂಡ ಹೇಳಲಾಗ್ತಾ ಇದೆ. ಮತ್ತೆ ಕೃಷ್ಣ ಬೈರೇಗೌಡರು ಇಷ್ಟೆಲ್ಲ ಕೆಲಸವನ್ನ ಮಾಡಿದ್ರು ಕೂಡ ಅವರು ಬರುವಂತ ದಿನಗಳಲ್ಲಿ ಒಕ್ಕಲಿಗ ಸಮುದಾಯದ ಪ್ರಬಲ ನಾಯಕರು ಒಂದ್ ವೇಳೆ ಏನಾದರೂ DCM DK Shivakumar ಅವರಿಗೆ ಕೊಡ್ಲಿಲ್ಲ ಅಂತಂದ್ರೆ ಅಂತಿಮವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೃಷ್ಣ ಬೈರೇಗೌಡರ ಹೆಸರನ್ನು ಕೂಡ ಸೂಚಿಸಬಹುದು ಅನ್ನುವಂಥ ಚರ್ಚೆ ಕೂಡ ರಾಜ್ಯ ಕಾಂಗ್ರೆಸ್ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಹೀಗಾಗಿ ರಾಜ್ಯ ಕಾಂಗ್ರೆಸ್ನಲ್ಲಿ ದಿನಕ್ಕೊಂದು ಒಂದು ಬೆಳವಣಿಗೆಗಳಿಂದಾಗಿ ಸಾಕಷ್ಟು ಕುತೂಹಲ ಮೂಡಿಸಿದೆ. ನೋಡಬೇಕಾಗುತ್ತೆ ಬರುವಂತ ದಿನಗಳಲ್ಲಿ ನಾಯಕತ್ವ ಬದಲಾವಣೆ ಅನ್ನುವಂಥ ನಿಟ್ಟಿನಲ್ಲಿ ಹೈಕಮಾಂಡ್ ನಾಯಕರು ತೀರ್ಮಾನ ಮಾಡ್ತಾರಾ ಅಥವಾ ಸಂಪುಟ ಪುನರಚನೆಗೆ ಒಪ್ಪಿಗೆಯನ್ನು ಕೊಡ್ತಾರಾ ಹೈಕಮಾಂಡ್ ನಾಯಕರು, ಅಥವಾ DCM DK Shivakumar ಬದಲಾಗಿ ಮತ್ತೊಬ್ಬರಿಗೆ ಏನಾದರೂ ಅವಕಾಶ ಮಾಡಿಕೊಡ್ತಾರಾ? ಹೀಗೆ ಒಂದಷ್ಟು ಚರ್ಚೆಗಳು ಈಗ ನಡೀತಿರುವಂತಹ ಸಂದರ್ಭದಲ್ಲಿ ಹೈಕಮಾಂಡ್ ನಾಯಕರು ಮುಂದಿನ ದಿನಗಳಲ್ಲಿ ಏನ್ ತೀರ್ಮಾನ ತೆಗೆದುಕೊಳ್ತಾರೆ ಅನ್ನೋದು ಕೂಡ ಸಾಕಷ್ಟು ಈಗ ಕುತೂಹಲಕ್ಕೆ ಕಾರಣವಾಗಿರುವಂತದ್ದು. ನವಿತಾ.
Thank you Krishna ಡೀಟೇಲ್ಸ್ಗೆ. ಪರಪ್ಪನ ಅಗ್ರಹಾರ ಜೈಲಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ. ಜೈಲಿನ ಖೈದಿಗಳಿಗೆ ರಾಜಾತಿಥ್ಯ ಮುಂದುವರೆದಿದೆ. ಸಜಾಬಂದಿಯನ್ನ ಪದೇ ಪದೇ ಭೇಟಿಯಾಗಲು ಅವಕಾಶ ಸಿಗ್ತಾ ಇದೆ, ಅವಕಾಶವನ್ನ ಅಲ್ಲಿ ಕಲ್ಪಿಸಲಾಗ್ತಾ ಇದೆ. ಜೈಲಿನ ಖೈದಿಗಳಿಗೆ ರಾಜಾತಿಥ್ಯ ಮುಂದುವರಿತಾ ಇರೋದು ಈಗಾಗ್ಲೇ ದರ್ಶನ್ ವಿಚಾರದಲ್ಲಿ ನಾವು ಗಮನಿಸಿದ್ವಿ, ಏನೇನಾಯ್ತು ಅಲ್ಲಿ, ಯಾವ ರೀತಿಯಾಗಿ ರಾಜಾತಿಥ್ಯ ಸಿಕ್ತು, ಆ ನಂತರ ಬಳ್ಳಾರಿ ಜೈಲಿಗೆ ಅವರನ್ನ ಅಲ್ಲಿಂದ ವರ್ಗಾವಣೆ ಮಾಡಿರೋದು, ಶಿಫ್ಟ್ ಮಾಡಿರೋದು, ಆ ನಂತರ ಸುಪ್ರೀಂ ಕೋರ್ಟ್ ಕೂಡ ಇದನ್ನ ಯಾವ ರೀತಿಯಾಗಿ ಗಂಭೀರವಾಗಿ ತೆಗೆದುಕೊಂಡಿತ್ತು ಅನ್ನೋದು. ಆದ್ರೆ ಪರಪ್ಪನ ಅಗ್ರಹಾರ ಜೈಲಲ್ಲಿ ಇದಕ್ಕೆ ಮುಕ್ತಿ ಸಿಗುವ ಹಾಗೆ ಕಾಣಿಸ್ತಾ ಇಲ್ಲ. ಖೈದಿ ಸಾದಿಕ್ ಭೇಟಿಗೆ ಆತನ ಪತ್ನಿಗೆ ಪದೇ ಪದೇ ಅವಕಾಶ ಕಲ್ಪಿಸಲಾಗ್ತಾ ಇದೆ. ಗಂಡನ ಜೊತೆ ಫೋಟೋ ತೆಗೆಸಿಕೊಂಡಿದ್ದಾಳೆ ಹೆಂಡತಿ. ಮಾರಪ್ಪ ಎಂಬಾತನ ಕೊಲೆ ಪ್ರಕರಣದಲ್ಲಿ ಸಜಾಬಂದಿಯಾಗಿದ್ದಾನೆ ಸಾದಿಕ್ ಅಂತ. ಸೊ ಕೆಲ ತಿಂಗಳಲ್ಲಿ 5-6 ಬಾರಿ ಪತ್ನಿ ಯಾಸ್ಮಿನ್ ಭೇಟಿ ಕೊಟ್ಟಿದ್ದು, ಜೈಲಿನ ಒಳಗಡೆ ಪತಿ ಪತ್ನಿ ಚೇರ್ ಮೇಲೆ ಕೂತ ಫೋಟೋ ಈಗ ರಿವೀಲ್ ಆಗಿದೆ. ಜೈಲಿನ ಒಳಗೆ ಕೂತ ಫೋಟೋಗಳು ವೈರಲ್ ಆಗಿದ್ದು, ಪತ್ನಿಗೆ ಜೈಲಿನಿಂದ ವಾಟ್ಸಪ್ ಕಾಲ್ ಮಾಡಿದಾನೆ ಸಾದಿಕ್. ಇತ್ತೀಚೆಗೆ ಪತ್ನಿಯಿಂದ ಹಣ ಕೇಳಿದ್ದ ಸಜಾಬಂದಿ ಸಾದಿಕ್ ಕೊಲೆ ಬೆದರಿಕೆ ಹಾಕಿದ್ದಕ್ಕೆ ಫೋಟೋವನ್ನ ಆತನ ಹೆಂಡತಿ ರಿಲೀಸ್ ಮಾಡಿದಾಳೆ.